ನಮಸ್ತೆ ಗೆಳೆಯರೆ. ಅಹೋರಾತ್ರನ ಸಾಮಾಜಿಕ ಹೋರಾಟದಲ್ಲಿ ಸಮಾಜ ದ್ರೋಹದ ವಿರುದ್ಧ ಹೋರಾಡುವಲ್ಲಿ ಅಡ್ಡ ಬಂದಂತಹ ಕ್ರೂರಿಗಳು, ಯಾಕವ್ರನ್ನ ಕ್ರೂರಿಗಳು ಅಂತ ಕರೀತಾರೆ? ಧೈರ್ಯವಾಗಿ ಹೋರಾಡಕ್ಕೆ ಯೋಗ್ಯತೆ ಇಲ್ಲದೆ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ರು, ಅಭಿಮಾನಿಗಳನ್ನ ಛೂ ಬಿಟ್ರು. ಯಾವ ರೀತಿ ಇವತ್ತು ಅಭಿಮಾನಿಗಳನ್ನ ಬಳಸಿ ರೇಣುಕಾ ಸ್ವಾಮಿಯ ಹತ್ಯೆ ಆಯಿತು, ಆ ರೀತಿ ಅಭಿಮಾನಿಗಳನ್ನ ಛೂ ಬಿಟ್ಟು ಹೆಣ್ಣ ನಿಂದನೆ ಮಾಡಿಸಿದ್ರು. ಅವರ ಬಗ್ಗೆ ಮಾತಾಡುವ ಸಂಪೂರ್ಣ ಅಧಿಕಾರ ಅಹೋರಾತ್ರನಿಗಿದೆ. ಯಾಕಂದ್ರೆ ನಾನು ಅವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುತ್ತಿಲ್ಲ. ಯಾಕಂದ್ರೆ ನಾನು ಅವರ ಮನೆಯ ಹೆಣ್ಣುಗಳನ್ನು ಗೌರವಿಸುತ್ತೇನೆ. ನಮ್ಮ ಕರ್ನಾಟಕದ ಸ್ತ್ರೀ ರಕ್ಷಾ ವತಿಯಿಂದ ಇವತ್ತು ಅವನ್ ಜೈಲ್ಗೆ ಹೋಗಿದ್ರೆ ಅವ್ರ ಮನೆ ಹೆಣ್ಣುಗಳಿಗೇನಾದ್ರೂ ತೊಂದರೆ ಆದ್ರೆ ನಾವು ಕಾಪಾಡ್ತೀವಿ ಅಂತ ಕೂಡ ಹೇಳ್ತೀನಿ. ಯಾಕಂದ್ರೆ ಅವ್ರ ಮನೆ ಹೆಣ್ಣು ಮಕ್ಕಳು ದೇವತೆಗಳೇ. ಈ ಅಯೋಗ್ಯರು, ಇವನ್ ಕತೆ ಹೇಳ್ತೀನಿ. ಇವನ ಹೆಸರೇ ಆಯಿಂಟ್ಮೆಂಟ್ ರಾಜ ಅಂತ ಈ darshan. ಯಾಕೆ ಇವನನ್ನ ಆಯಿಂಟ್ಮೆಂಟ್ ರಾಜ ಅಂದ್ರೆ, ಇವನು ಕುಡಿದ ಅಮಲಿನಲ್ಲಿ, ಮಾದಕ ದ್ರವ್ಯಗಳ ಅಮಲಿನಲ್ಲಿ ರಾತ್ರಿ ಹೊಡೆಯುವುದು, ಬೆಳಗ್ಗೆ ಅವನೇ ಆಯಿಂಟ್ಮೆಂಟ್ ಹಚ್ಚುವುದು ಇವನ ನಿತ್ಯ ವಾಡಿಕೆ. ಇವನಿಗೆ ಹೊಡೆಯುವ ರೋಗ ಇದೆ. ಮಹಾಭಾರತದಲ್ಲಿ ದುರ್ಯೋಧನನಿಗಿತ್ತು. ಭೀಮದ್ವೇಷದಿಂದ ತಪತಪಿಸಿದ ದುರ್ಯೋಧನ ಅಪ್ಪನ ರಾಜ್ಯಭಾರದಲ್ಲಿ ದೇಶದ ದಷ್ಟಪುಷ್ಟ ಯುದ್ಧ ವೀರರನ್ನ ಅವರ ಮನೆಯವರಿಂದ ಖರೀದಿ ಮಾಡ್ತಿದ್ದ. ಗೋವುಗಳನ್ನ ಕೊಟ್ಟು ಖರೀದಿ ಮಾಡ್ತಿದ್ದ. ಯಾವ ರೀತಿ ಇವರ ಸಂಪೂರ್ಣ ಜವಾಬ್ದಾರಿ ನನ್ನದು, ಇವರ ಪಾಲನೆ ಪೋಷಣೆಯಲ್ಲದೆ ಇವರ ತಲೆಯನ್ನ ತೆಗೆಯುವ, ಇವರ ಕೊಲೆಯನ್ನು ಮಾಡುವ ಅಧಿಕಾರ ನನ್ನದು ಅಂತ. ಯಾಕಂದ್ರೆ ಅವನಿಗೆ ಹೊಡೆಯುವ ಹವ್ಯಾಸವಿತ್ತು. ಅವರನ್ನ ದಷ್ಟ ಪುಷ್ಟವಾಗಿ ಬೆಳೆಸುತ್ತಿದ್ದ, ನಿತ್ಯ ಊಟಗಳನ್ನು ಕೊಡುತ್ತಿದ್ದ, ವ್ಯಾಯಾಮ ಕಸರತ್ತುಗಳನ್ನು ಮಾಡಿಸುತ್ತಿದ್ದ, ಗದಾ ಯುದ್ಧವನ್ನು ಕರೆಸ್ ಕಲಿಸುತ್ತಿದ್ದ, ಭೀಮನಂತೆ ಅವರನ್ನ ತಯಾರು ಮಾಡುತ್ತಿದ್ದ. ಪ್ರತಿಯೊಬ್ಬರೂ ಭೀಮನ ಹಾಗೆ ಕಾಣುವಂತೆ ದೃಢಕಾಯರನ್ನಾಗಿ ಮಾಡುತ್ತಿದ್ದ.
ಅಷ್ಟೇ ಅಲ್ಲದೆ ಅವನಿಗೆ ನಿತ್ಯ ಬೆಳಗಿನ ಉಪಹಾರಕ್ಕೆ ಮುಂಚೆ ಎದ್ದ ನಂತರ ವ್ಯಾಯಾಮದ ರೋಗ ಇತ್ತು. ಏನು ಅಂದ್ರೆ ನೂರು ಆನೆಗಳ ವಿರುದ್ಧ ಹೋರಾಡಿ ಅವುಗಳನ್ನ ಮಣಿಸಿ ನಂತರ ರಂಗಕ್ಕಿಳಿಯುತ್ತಿದ್ದ. ಇವನು ಬೆಳೆಸಿದ ಈ ದಾಂಡಿಗರನ್ನ ಒಬ್ಬರನ್ನ ಬರಕ್ ಹೇಳ್ತಿದ್ದ. ಅವರಿಗೆ ಹೇಳುತ್ತಿದ್ದ, ಇವತ್ತು ನಿನ್ನ ಮರಣ, ಇಲ್ಲದಿದ್ದರೆ ನನ್ನ ಮರಣ, ನಾವಿಬ್ಬರು ಗದಾ ಯುದ್ಧ ಮಾಡೋಣ. ಒಂದು ವೇಳೆ ನೀನು ಗೆದ್ದರೆ ನೀನು ನನ್ನ ಕೊಲ್ಲಲೇಬೇಕು ಗೆಲ್ಲಬೇಕಂದ್ರೆ, ಆದ್ರೆ ನೀನು ಗೆಲ್ಲಲಾರಿಯಾದ್ರೆ ನೀನು ಸಾಯಲೇಬೇಕು ಅಂತ ಹೋರಾಡ್ತಿದ್ದ. ಅವರನ್ನ ರಪ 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 ಅಂತ ಯುದ್ಧ ಮಾಡಿ ದಿನಕ್ಕೊಬ್ಬರಂತೆ ಕೊಲ್ಲುತ್ತಿದ್ದ ದುರ್ಯೋಧನ. ಅದೇ ದುರ್ಯೋಧನನ ಪಾತ್ರಧಾರಿಯಾದ ಇವನು ಅದೇ ರೋಗವಾಸದಲ್ಲಿರುತ್ತಿದ್ದ. ಜಗತ್ತಿನ ಎಲ್ಲ ಡಿಕ್ಟೇಟರ್ಸ್ದು ಇದೇ ಗತಿ ಅನ್ಸುತ್ತೆ. ಆ ಹಿಟ್ಲರ್ ಕೂಡ ಸ್ಟೆಪ್ ಫಾದರ್ ಹರಾಸ್ಮೆಂಟ್ಗೆ ಗುರಿಯಾಗಿದ್ದ. ಚಿಕ್ಕ ವಯಸ್ಸಲ್ಲಿ ಹಿಟ್ಲರ್ಗೂ ಇದೇ ರೀತಿ ಟಾರ್ಚರ್ ನಡೀತಾ ಇತ್ತು. ಅದೇ ರೀತಿ ಈ ದರ್ಶನನಿಗೆ ಚೇರ್ ಕಟ್ಟಾಕಿ ಅವ್ರ ತಂದೆ ಹೊಡಿತಾ ಇದ್ರು. ಅದು ಯಾವ ಕಾರಣಕ್ಕೆ ಹೊಡಿತಿದ್ರು, ಆ ರೀತಿ ಹೊಡಿಯೋದು ಬೇಡ, ಯಾರು ತಮ್ಮ ಮಕ್ಕಳನ್ನ ಈ ರೀತಿ ಹೊಡಿಬೇಡಿ. ಆ ಟಾರ್ಚರ್ ಇಂದ ಇವನು ಟಾರ್ಚರ್ ಕಲ್ತ್ಕೊಂಡ. ಚಿಕ್ಕ ವಯಸ್ಸಿಂದ ಚಿಕ್ಕ ಚಿಕ್ಕ ಮಕ್ಕಳನ್ನ ಟಾರ್ಚರ್ ಮಾಡೋದು. ಅದ್ಯಾವುದೋ ವಿಡಿಯೋ ಇದೆ, ಅದರಲ್ಲಿ ಒಬ್ಬ ಚಿಕ್ಕ ಮಗುವನ್ನ ಕೋಲಿಟ್ಕೊಂಡು ಕೆಟ್ಟ ಮಾತುಗಳನ್ನ ಆಡ್ಕೊಂಡು ಟಾರ್ಚರ್ ಮಾಡ್ತಿದ್ದ. ಆ ವಿಡಿಯೋ ಒಂದೇ ಸಾಕಾಗಿತ್ತು ಕರ್ನಾಟಕದ ಲಾ ಅಂಡರ್ ಆರ್ಡರ್ಗೆ. ಆ ವಿಡಿಯೋ ತಗೊಂಡು ಇವನನ್ನ ಒಳಗಾಕಿ ಮಾನಸಿಕ ಸುಸ್ಥಿತಿಗೆ ಟ್ರೈನಿಂಗ್ ಕೊಟ್ಟು ಇವನನ್ನ ಬಿಡಬೇಕಾಗಿತ್ತು. ಇಲ್ಲಾಂದ್ರೆ ಇವನ ನಿತ್ಯ ಟಾರ್ಚರ್ ಚೇಂಬರ್ ಆಗಿತ್ತು ಆ ಗಾರ್ಡನ್. ದಯವಿಟ್ಟು ಪೊಲೀಸ್ ಎನ್ಕ್ವೈರಿ ಮಾಡಿ. ಆ ಗಾರ್ಡನ್ ಅಲ್ಲಿ ಇದು ಕೊಲೆ ಬಯಲಾಗಿದೆ. ಬಯಲಾಗದ ಅನೇಕ ಟಾರ್ಚರ್ ಚೇಂಬರ್ ಆಗಿತ್ತದು. ಹಿಂದೆ ಅದೆಷ್ಟು ಇಂತಹ ಕ್ರೌರ್ಯಗಳು ನಡೆದಿದೆ ಅದೆಲ್ಲ ಬಯಲು ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್, ಆರಕ್ಷಕ ಠಾಣೆ, ಆರಕ್ಷಕರೇ ನಿಮ್ಮಲ್ಲಿ ಮನವಿ, ಆ ಹಳೆಯ ವೃತ್ತಾಂತವನ್ನೆಲ್ಲ ತೆಗಿರಿ. ಅಷ್ಟೇ ಅಲ್ಲ, ನಿಮಗೆ ಇನ್ನೊಂದು ಮನವಿ. ಆ ಟಾರ್ಚರ್ ಚೇಂಬರ್ ಅಲ್ಲಿ ಕರ್ನಾಟಕದ ಜನ ಯಾರ್ಯಾರು ಟಾರ್ಚರ್ ಅನುಭವಿಸಿದಾರೋ ಅವ್ರು ಧೈರ್ಯವಾಗಿ ಮುಂದೆ ಬನ್ನಿ, ಬದುಕುಳಿದಿರೋರು. ಯಾಕಂದ್ರೆ ಇವನು ಬೆಳಗ್ಗೆ ಆಯಿಂಟ್ಮೆಂಟ್ ಹಚ್ಚಿರ್ತಾನೆ. ಅಕಸ್ಮಾತ್ ಬದುಕಿ ಉಳಿದ್ರೆ ಇವನು ಬೆಳಗ್ಗೆ ಆಯಿಂಟ್ಮೆಂಟ್ ಹಚ್ಚಿ ಉಳಿಸಿರ್ತಾನಲ್ಲ, ಊಟ ತಿಂಡಿಗೆ ದುಡ್ಡು ಕೊಟ್ಟು ಕಳಿಸಿರ್ತಾನಲ್ಲ, ಅವರೆಲ್ಲ ಮುಂದೆ ಬಂದು ಇವನ ಮೇಲೆ ಸಂತ್ರಸ್ತರಾಗಿ ಕಂಪ್ಲೇಂಟ್ ಮಾಡಿ ಇವನ ಈ ಕ್ರೌರ್ಯವನ್ನ ಇಲ್ಲಿಗೆ ಅಂತ್ಯಗೊಳಿಸೋಣ. ಈ ಕ್ರೌರ್ಯ ಆ ಕಿಚ್ಚ ಸುದೀಪ್ನಿಗೂ ಇದೆ ಅಂತ ಅನ್ಸತ್ತೆ. ಅನ್ಸೋದೇನು ನಿಜ. ಯಾಕಂದ್ರೆ ಅವನು ಸೇಮ್ ಟೈಪ್ ಆಫ್ ಅಟ್ಯಾಕ್ ಮಾಡಿಸಿದ್ದ ಅಹೋರಾತ್ರನ ಮನೆಯ ಮೇಲೆ. ಆಗ ಅವನನ್ನು ರಕ್ಷಿಸಿದ ಎಲ್ಲ ರಾಜಕಾರಣಿಗಳು ಇಂದು ಬೆಕ್ಕುಗಳ ಹಂಗೆ ಪದವಿ ಕಳ್ಕೊಂಡು ವಿಲ ವಿಲ್ಲ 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 ಒದ್ದಾಡ್ತಾ ಇದಾರೆ. ಈಗಲೂ ಇವನನ್ನ ಕಾಪಾಡಕ್ ಮುಂದೆ ಬರೋರು ಅದೇ ಆಗತ್ತೆ ಅಂತ ಹೇಳಿದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.